ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ digitalseva Guru ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಯುವ ನಿಧಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಯುವ ನಿಧಿ ಯೋಜನೆ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಇದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು ಮತ್ತು ಇದನ್ನು ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅಂತ ನಾನು ಈ ಒಂದು ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ ಇವಾಗ ಇಲ್ಲಿ ನೋಡೋರು ಫ್ರೆಂಡ್ಸ್, ಇವಾಗ ಈ ಒಂದು ಯುವ ನಿಧಿ ಯೋಜನೆ ಇದೆಯಲ್ಲ, ಈ ಒಂದು ಯುವ ಯುವ ನಿಧಿ ಯೋಜನೆ ಇವಾಗ ಸದ್ಯಕ್ಕೆ ಇನ್ನೂ ರಿಲೀಸ್ ಆಗಿಲ್ಲ ಫ್ರೆಂಡ್ಸ್. ಈ ಒಂದು ಯೋಜನೆ ಅತಿ ಶೀಘ್ರದಲ್ಲೇ ಈ ಒಂದು ಯೋಜನೆ ಪ್ರಾರಂಭ ಆಗಲಿದೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಯೋಜನೆ ಬಂದ್ಬಿಟ್ಟು ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಈ ಒಂದು ಯುವ ನಿಧಿ ಯೋಜನೆ ಇದೆಯಲ್ಲ, ಈ ಒಂದು ಯುವ ನಿಧಿ ಯೋಜನೆ ಇವಾಗ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಸದ್ಯದಲ್ಲೇ ಪ್ರಾರಂಭ ಆಗುತ್ತೆ. ಅದನ್ನು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಇದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು ಅಂತ ನಾನು ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡೋ ಫ್ರೆಂಡ್ಸ್, ಇವಾಗ ಈ ಒಂದು ಯುವ ನಿಧಿ ಯೋಜನೆ ಏನಿದೆಯಲ್ಲ, ಈ ಒಂದು ಯುವ ನಿಧಿ ಯೋಜನೆ ಬಂದ್ಬಿಟ್ಟು ರಾಜ್ಯದ ನಿರುದ್ಯೋಗಿ ಪದವೀಧರರಿಗೆ ನಿರುದ್ಯೋಗ ಭತ್ಯೆ ನೀಡುವ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಯುವ ನಿಧಿ. ಅಂದರೆ ಈ ಒಂದು ಯುವ ನಿಧಿ ಯೋಜನೆ ಇದೆಯಲ್ಲ, ಇದು ಯಾರಿಗೆ ಇವಾಗ ಪದವೀಧರ ಇರ್ತಾರಲ್ಲ, ಪದವೀಧರರಿಗೆ ಕೆಲಸ ಸಿಕ್ಕಿರೋದಿಲ್ಲ, ನಿರುದ್ಯೋಗಿ ಇರ್ತಾರೆ, ಕೆಲಸ ಹುಡುಕ್ ಹುಡುಕ್ತಾ ಇರ್ತಾರೆ. ಸದ್ಯದಲ್ಲಿ ಅವರಿಗೆ ಒಂದು ಆರು ತಿಂಗಳು ಒಂದು ವರ್ಷವರೆಗೂ ಕೆಲಸ ಸಿಕ್ಕಿರೋದಿಲ್ಲ. ಅಂಥ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯಿಂದ ಅವರಿಗೆ ಮೂರು ಸಾವಿರದವರೆಗೆ ಅವರಿಗೆ ಈ ಒಂದು ಸಹಾಯಧನ ಕೊಡ್ತಾರಂತ ಫ್ರೆಂಡ್ಸ್. ಇವಾಗ ನಿರುದ್ಯೋಗಿ ಭತ್ಯೆ ಅಂತ ಈ ರೀತಿಯಾಗಿ ಈ ಒಂದು ಯೋಜನೆಯ ಅಡಿಯಲ್ಲಿ ಅವರಿಗೆ ಮೂರು ಸಾವಿರ ನಿರುದ್ಯೋಗಿ ಭತ್ಯೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ನಿರುದ್ಯೋಗಿ ಯೋಜನೆ ಯಾರಿಗೆ ಸಿಗುತ್ತೆ ಅಂದರೆ, ಇವಾಗ ಎಷ್ಟೋ ಜನ ಪದವೀಧರ ಮುಗಿಸ್ತಾರೆ, ಇವಾಗ ಎಷ್ಟೋ ಜನ ಪದವೀಧರರು ಮುಗಿಸ್ಬಿಟ್ಟು ಇವಾಗ ಬೇರೆ ಕೋರ್ಸ್ಗಳು ಜಾಯ್ನ್ ಆಗಿರ್ತಾರೆ ಮತ್ತು ಕೆಲಸ ಬೇರೆ ಬೇರೆ ಕೆಲಸ ಮಾಡ್ತಿದ್ದಾರೆ. ಮತ್ತು ಇದು ಯಾರಿಗೆ ಅನ್ವಯಿಸುತ್ತೆ ಅಂತ ಅಂದರೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪಡೆದ ಪದವೀಧರರು. ಮತ್ತು ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪದವಿ ಪಡೆದು ಆರು ತಿಂಗಳಾದರೂ ಉದ್ಯೋಗ ಪಡೆಯದ ನಿರುದ್ಯೋಗಿಗಳು. ಅಂದರೆ ಈ ಒಂದು ಯೋಜನೆ ಇದೆಯಲ್ಲ, ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಯಾರೆಲ್ಲ ಇವಾಗ ಪದವಿ ಮುಗಿಸಿರ್ತಾರೆ ಮತ್ತು ಡಿಪ್ಲೊಮೊ ಮುಗಿಸಿರ್ತಾರಲ್ಲ, ಅಂತ ಒಂದು ಅಂತ ಒಂದು ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಕೋಬೋದು. ಅದು ಕಂಡೀಷನ್ ಇದೆ ಫ್ರೆಂಡ್ಸ್. ಇವಾಗ ಯಾರ ಯಾರೆಲ್ಲ ಇವಾಗ ಮುಗಿಸ್ಬಿಟ್ಟು ಆರು ತಿಂಗಳಾದರೂ ಕೆಲಸ ಸಿಕ್ಕಿರೋದಿಲ್ಲ ಅಂತ ಒಂದು ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಅಂದರೆ ಇವಾಗ ಆರು ತಿಂಗಳ ಒಳಗೆ ಕೆಲಸ ಸಿಕ್ಕಿತ್ತಂದರೆ ಆ ಒಂದು ಅಭ್ಯರ್ಥಿ ಈ ಒಂದು ಯೋಜನೆಗೆ ಅರ್ಹ ಇರೋದಿಲ್ಲ. ಅಂದರೆ ಕೆಲಸ ಸಿಗದೇ ಇರುವಂತಹ ವ್ಯಕ್ತಿಗಳಿಗೆ ಮಾತ್ರ ಈ ಒಂದು ಯೋಜನೆ ಈ ಒಂದು ಯೋಜನೆ ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇವಾಗ ಆರು ತಿಂಗಳಾದ ಕೆಲಸ ಸಿಕ್ಕಿಲ್ಲ ಅಂದರೆ ಇವಾಗ ಬೇರೆ ಬೇರೆ ಪ್ರೈವೇಟ್ ಕೆಲಸ ಆಗಲಿ, ಗೌರ್ಮೆಂಟ್ ಪ್ರೈವೇಟ್ ಕೆಲಸ ಸಿಕ್ಕಿದ್ರೂ ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ ಫ್ರೆಂಡ್ಸ್. ಮತ್ತು ಆರು ತಿಂಗಳು ಆಗಿರಬೇಕಾಗತ್ತೆ. ನೀವು ಕೆಲಸ ಹುಡುಕಿ ಆರು ತಿಂಗಳಾದರೂ ಕೆಲಸ ಸಿಕ್ಕಿದಿಲ್ಲ ಮಾತ್ರ ಈ ಒಂದು ಯೋಜನೆಗೆ ಅರ್ಹರಿರ್ತೀರ. ಅಂದರೆ ಇವಾಗ ನೀವು ಡಿಗ್ರಿ ಮುಗಿದು ಇವಾಗ ಡಿಗ್ರಿ ಮುಗಿದು ಒಂದು ಒಂದೇ ತಿಂಗಳಾದರೆ ಎರಡು ತಿಂಗಳಾದರೆ ಈ ಒಂದು ಯೋಜನೆ ಅರ್ಹರಿರೋದಿಲ್ಲ. ಆರು ಮಿನಿಮಮ್ ಆರು ತಿಂಗಳು ಆಗಿರ್ಬೇಕಾಗತ್ತೆ. ಆರು ತಿಂಗಳಾದರೂ ನಿಮ್ಗೆ ಕೆಲಸ ಸಿಕ್ಕಿಲ್ಲ ಅಂತಂದರೆ ಈ ಒಂದು ಯೋಜನೆಗೆ ಅರ್ಹರಿರ್ತೀರ. ಮತ್ತು ಈ ಒಂದು ಯೋಜನೆ ಯಾರಿಗೆ ಸಿಗೋದಿಲ್ಲಪ್ಪ ಅಂದರೆ, ಇವಾಗ ಇವಾಗ ಎಷ್ಟೋ ಜನ ಪದವಿ ಮುಗಿಸಿದ್ದಾರೆ, ಡಿಪ್ಲೊಮಾ ಮುಗಿಸಿದ್ದಾರೆ, ಮತ್ತು ಈ ಒಂದು ಯೋಜನೆ ಅದರಲ್ಲೂ ಎಷ್ಟೋ ಜನಕ್ಕೆ ಸಿಗೋದಿಲ್ಲ. ಅದು ಯಾರಿಗೆ ಸಿಗೋದಿಲ್ಲಪ್ಪ ಅಂದರೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸರ್ಕಾರಿ ಮತ್ತು ಸರ್ಕಾರಿ ಅನುದಾ ಅನುದಾನಿತ ಸಂಸ್ಥೆಗಳಲ್ಲಿ ಖಾಸಗಿ ವಲಯದ ಉದ್ಯೋಗ ಹೊಂದಿರುವ ಅಭ್ಯರ್ಥಿಗಳು. ಅಂದರೆ ಇವಾಗ ಸರ್ಕಾರಿ ಉದ್ಯೋಗ ಆಗಲಿ ಮತ್ತು ಸರ್ಕಾರದ ಅನುದಾನಿತವಾಗಿ ಅಂದರೆ ಗೌರ್ಮೆಂಟ್ ಅಂಡರ್ದಲ್ಲಿ ಯಾರೆಲ್ಲ ಕಂಪ್ನಿ ಇರ್ತಲ್ಲ ಆ ಕಂಪ್ನಿಯಲ್ಲಿ ವರ್ಕ್ ಮಾಡೋರಾಗಲಿ ಮತ್ತು ಖಾಸಗಿ ಕಂಪ್ನಿಯಲ್ಲಿ ವರ್ಕ್ ಮಾಡೋರು ಈ ಒಂದು ಯೋಜನೆಗೆ ಅರ್ಹರಿರುವುದಿಲ್ಲ. ಮತ್ತು ಸ್ವಯಂ ಉದ್ಯೋಗ ಹೊಂದ್ ಹೊಂದಿರುವ ಅಭ್ಯರ್ಥಿಗಳು ಅಂದರೆ ಇವಾಗ ಸ್ವಯಂ ಉದ್ಯೋಗ ಅಂದರೆ ಸ್ವಂತವಾಗಿ ಬಿಸ್ನೆಸ್ ಮಾಡ್ತಿರ್ತಾರೆ. ಇವಾಗ ಡಿಗ್ರಿ ಮುಗಿಸ್ಬಿಟ್ಟು ಸ್ವಂತವಾಗಿ ಬಿಸ್ನೆಸ್ ಮಾಡ್ತಿರ್ತಾರೆ ಅಂಥ ಒಂದು ವ್ಯಕ್ತಿಗಳು ಕೂಡ ಈ ಒಂದು ಯೋಜನೆಗೆ ಅರ್ಹರಿರುವುದಿಲ್ಲ. ಅಂದರೆ ನಿರುದ್ಯೋಗಿ ಅಂದರೆ ಕೆಲಸ ಹುಡುಕ್ತಿರುವಂಥ ಅಭ್ಯರ್ಥಿಗಳು ಮಾತ್ರ ಈ ಒಂದು ಯೋಜನೆಗೆ ಅರ್ಹರಿರ್ತೀರ. ಅಂದರೆ ಇವಾಗ ಕೆಲಸ ಅಂದರೆ ಇವಾಗ ನೀವು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಬಿಸ್ನೆಸ್ ಮಾಡ್ತಿರ್ತೀರ, ಅಂಥ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ಯೋಜನೆ ಅರ್ಹ ಇರೋದಿಲ್ಲ. ಇಲ್ಲಿ ನೋಡೋದು ಮತ್ತು ಇಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿರುವ ಅಭ್ಯರ್ಥಿಗಳು ಅಂದರೆ ಇವಾಗ ಡಿಗ್ರಿ ಅಂದರೆ ಇವಾಗ ಇವಾಗ ನೀವು ವಿದ್ಯಾಭ್ಯಾಸ ಮುಗಿಸ್ಬಿಟ್ಟು ಮತ್ತು ನೀವು ಹೈಯರ್ ಸ್ಟಡಿಗೆ ನೀವು ಏನಾದರೂ ಅಡ್ಮಿಷನ್ ಮಾಡಿದರೆ, ಅದಾದ ಹೈಯರ್ ಸ್ಟಡಿ ಓದ್ತಾ ಇದ್ದರೆ, ಇವಾಗ ಹೆಚ್ಚಿನ ಒಂದು ವಿದ್ಯಾಭ್ಯಾಸ ಓದ್ತಾ ಇದ್ದರೆ, ಇವಾಗ ಪದವಿ ಮುಗಿಸ್ಬಿಟ್ಟು ಇವಾಗ ಸ್ನಾತಕೋತ್ತರ ಪದವಿ ಏನಾದರೂ ಜಾಯಿನ್ ಆಗಿದ್ದರೆ, ಕಲಿತಾ ಇದ್ದರೆ ಅಂಥ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ಯೋಜನೆ ಅರ್ಹ ಇರೋದಿಲ್ಲ ಫ್ರೆಂಡ್ಸ್. ಅಂದರೆ ಇವಾಗ ಪದವಿ ಮುಗಿಸಿರ್ಬೇಕು, ಆರು ತಿಂಗಳ ಕೆಲಸ ಸಿಕ್ಕಿರಬಾರ್ದು, ಅಂಥ ಒಂದು ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಯೋಜನೆ ಸಿಗುತ್ತಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಯುವ ನಿಧಿ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ತುಂಬ ಕಂಡೀಷನ್ ಇದೆ ಫ್ರೆಂಡ್ಸ್. ಯಾರು ಬೇಕಾದರೂ ಅಪ್ಲೈ ಮಾಡ್ಕೋಬೋದು ಅಂತ ಅನ್ಕೋಬೇಡಿ. ಯಾರೆಲ್ಲ ಅರ್ಹರಿರ್ತಾರೋ ಅವ್ರು ಮಾತ್ರ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ಮತ್ತು ಈ ಒಂದು ಯೋಜನೆ ಅಪ್ಲೈ ಮಾಡೋದು ಹೇಗೆ ಮತ್ತು ಇದನ್ನು ಇದು ಯಾವ ಯಾವಾಗ ಓಪನ್ ಆಗುತ್ತೆ ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ಏನಾದರೂ ಅದಕ್ಕೆ ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈ ಒಂದು ಕರ್ನಾಟಕ ಸರ್ಕಾರ ಖಾತ್ರಿ ಯೋಜನೆಗಳು ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಖಾತ್ರಿ ಯೋಜನೆಗಳು ಇಲ್ಲಿ ಕುರಿತದ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ನಾಲ್ಕು ಗ್ಯಾರಂಟಿ ಯೋಜನೆಗಳು ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಬೇಕಾಗಿರೋದು yuvanidhi yuvanidhi scheme yuvanidhi ಯೋಜನೆ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನಿರುದ್ಯೋಗಿ ಪದವೀಧರರಿಗೆ ಮಾಸಿಕ ಮೂರು ಸಾವಿರ ಭತ್ಯೆ ಮತ್ತು ನಿರುದ್ಯೋಗಿ ಡಿಪ್ಲೊಮಾ ಹೊಂದಿದವರಿಗೆ ಸಾವಿರದ ಐದುನೂರು ಭತ್ಯೆ. ಅಂದರೆ ಅವರಿಗೆ ಡಿವೈಡ್ ಮಾಡಿದ ಅಂತ ಫ್ರೆಂಡ್ಸ್. ಡಿಪ್ಲೊಮಾ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಹದಿನೈದು ನೂರು ಆಗುತ್ತೆ, ಮತ್ತು ಪದವೀಧರ ಮುಗಿಸಿದವರಿಗೆ ಮೂರು ಸಾವಿರ ಸಿಗುತ್ತೆ ಅಂತಲೇ ಹೇಳ್ಬೋದು ಮಾಡಿ. ಮತ್ತು ಇದರಲ್ಲಿ ನೀವು ಅರ್ಜಿನ ಸಲ್ಲಿಸಬೇಕಂದ್ರೆ ಇವಾಗ ಸದ್ಯಕ್ಕೆ ಇನ್ನೂ ಅರ್ಜಿನ ಪ್ರಾರಂಭ ಆಗಿಲ್ಲ ಫ್ರೆಂಡ್ಸ್. ನೋಡೋದು ನೋಂದಣಿ ಪ್ರಕ್ರಿಯೆಯನ್ನು ಶೀಘ್ರದಲ್ಲೇ ಆರಂಭಿಸಲಾಗುವುದು. ಅಂದರೆ ಅತಿ ಶೀಘ್ರದಲ್ಲೇ ಈ ಒಂದು ಯೋಜನೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಯೋಜನೆ ಪ್ರಾರಂಭ ಆದಮೇಲೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂತ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ನ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ಮತ್ತು ಇದೇ ರೀತಿ ಚಾನಲ್ನ ಸಪೋರ್ಟ್ ಮಾಡ್ತಾರೆ. ಮತ್ತು ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಾಗಿ ನಮ್ಮೊಂದು ವಾಟ್ಸಪ್ ಗ್ರೂಪ್ ಇದೆ, ಒಂದು ವಾಟ್ಸಪ್ ಗ್ರೂಪ್ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.